ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ವಾಸ್ತವಿಕತೆಗೆ ಅತ್ಯಂತ ಹತ್ತಿರವಾದ ಕಥೆಯನ್ನು ಹೇಳ್ತೀನಿ. ಒಂದು ಹಳ್ಳಿ, ಅಲ್ಲೊಬ್ಬ ರೈತ ತರುಣ. ಭುಜದಲ್ಲಿ ಶಕ್ತಿ, ಕಣ್ಣಲ್ಲಿ ಕನಸು, ಇನ್ನೇನು ಬೇಕು ಆ ವಯಸ್ಸಿಗೆ. ಆ ಊರಿನ ದೊಡ್ಡ ಜಮೀನ್ದಾರರ ಮಗಳ ಪರಿಚಯ ಪ್ರೇಮಕ್ಕೆ ತಿರುಗಿತು. ಮನದ ತುಂಬೆಲ್ಲ ಬಣ್ಣ ಬಣ್ಣದ ರಂಗೋಲಿಯ ಚಿತ್ತಾರ. ಹುಡುಗಿಯೇ ಧೈರ್ಯ ತುಂಬಿ ಹೇಳಿದ್ಲು, ನಮ್ಮ ತಂದೆಯನ್ನ ಬಂದು ಕೇಳು, ಒಪ್ಕೋತಾರೆ. ಇವನಿಗೆ ಅಷ್ಟು ಸುಲಭವಾಗಿ ಕೆಲಸವಾದೀತೆ ಅನ್ನೋ ಚಿಂತೆ. ಜಮೀನ್ದಾರ ಬಹಳ ಕ್ರೂರಿ, ಕಪಟಿ ಎಂಬ ಸುದ್ದಿ ಊರಿನಲ್ಲಿ. ಬೇರೆ ದಾರಿ ಇಲ್ಲದೆ ಹೋಗಿ ಅಂಗೈಯಲ್ಲಿ ಜೀವ ಹಿಡಿದುಕೊಂಡು ಜಮೀನ್ದಾರನಿಗೆ ವಿಷಯ ತಿಳಿಸಿ ಅವನ ಕಾಲಿಗೆ ಬಿದ್ದುಬಿಟ್ಟ. ಇವನಿಗೆ ಆಶ್ಚರ್ಯವಾಗುವಂತೆ ಜಮೀನ್ದಾರ, ಭಲೆ, ನನ್ನ ಮಗಳು ಒಳ್ಳೆಯವನನ್ನೇ ಆಯ್ಕೆ ಮಾಡಿಕೊಂಡಿದ್ದಾಳೆ, ಆದರೆ ನಿನ್ನ ಶಕ್ತಿ ಎಷ್ಟು ಅಂತ ನಾನು ಪರೀಕ್ಷಿಸಬೇಡವೇ? ಅದಕ್ಕೆ ಒಂದು ಸಣ್ಣ ಪರೀಕ್ಷೆ. ನನ್ನ ಹತ್ತಿರ ಮೂರು ಹೋರಿಗಳಿವೆ. ನೀನು ಬಯಲಿನಲ್ಲಿ ನಿಂತು ಅವುಗಳನ್ನು ಎದುರಿಸಬೇಕು. ನೀನು ಯಾವುದಾದರೂ ಒಂದು ಹೋರಿಯ ಬಾಲವನ್ನು ಹಿಡಿದ್ರೆ ಸಾಕು, ನನ್ನ ಮಗಳು ನಿನ್ನವಳೇ ಅಂದ. ಹುಡುಗನಿಗೆ ಖುಷಿ. ಹೋರಿ ಹಿಡಿಯುವುದು ಕಷ್ಟದ ಕೆಲಸ, ಆದರೆ ಇಂಥ ಚಂದದ ಹುಡುಗಿ ಸಿಗೋದಾದರೆ ಯಮನ ಕೋಣದ ಬಾಲವನ್ನು ಹಿಡಿದಾನು. ಆ ದಿನ ಬಂತು. ಹುಡುಗ ಕಚ್ಚೆಯನ್ನ ಕಟ್ಟಿ ತಯಾರಾಗಿ ನಿಂತೇ ಬಿಟ್ಟ. ಕೊಟ್ಟಿಗೆಯ ಬಾಗಿಲು ತೆರೀತು. ಒಂದು ಭಾರೀ ಗಾತ್ರದ ಬುಸುಗುಡುವ ಹೋರಿ ನುಗ್ಗಿ ಬಂತು. ಹುಡುಗ ಗಾಬರಿಯಾದ. ಇದು ಹೋಗ್ಲಿ, ಮುಂದಿನದು ಇಷ್ಟು ಬಾರಿ ಆಗಿರಲಾರ್ದು ಅಂದುಕೊಂಡು ತಾನು ಓಡಿ ಹೋಗಿ ಅದರಿಂದ ತಪ್ಪಿಸ್ಕೊಂಡ. ನಂತರ ಎರಡನೆಯ ಬಾರಿ ಕೊಟ್ಟಿಗೆಯ ಬಾಗಿಲು ತೆಗೀತು. ಅಮ್ಮ, ಇಂತಹ ಭಾರಿ ಹೋರಿಯನ್ನು ಕಂಡಿರಲೇ ಇಲ್ಲ, ಅದರ ಮುಂದೆ ನಿಲ್ಲೋದೇ ಕಷ್ಟ, ಅಂಥದ್ರಲ್ಲಿ ಅದರ ಬಾಲವನ್ನು ಹಿಡಿಯೋದು ಸಾಧ್ಯವೇ? ಇದೂ ಹೋಗಲಿ, ಮುಂದಿನದು ಇಷ್ಟು ಭಾರಿ ಇರ್ಲಿಕ್ಕಿಲ್ಲ ಅಂದುಕೊಂಡು ಅದರಿಂದಲೂ ತಪ್ಪಿಸಿಕೊಂಡ. ಭಗವಂತ, ಮುಂದಿನದು ಸಾಧಾರಣ ಹೋರಿ ಇಲ್ಲಪ್ಪ, ಅದರ ಮೇಲೆ ನನ್ನ ಮದುವೆಯ ನಿರ್ಧಾರ ನಿಂತುಕೊಂಡಿದೆ ಅಂತ ಮನದಲ್ಲೇ ಪ್ರಾರ್ಥನೆ ಮಾಡಿಕೊಂಡ. ಮೂರನೆಯ ಬಾರಿಗೆ ಕೊಟ್ಟಿಗೆ ಬಾಗಿಲು ತೆಗೆಯಿತು. ಒಂದು ಹೋರಿ ಹೊರಗೆ ಬಂತು. ಹುಡುಗನ ಮುಖದ ಮೇಲೆ ಮುಗುಳ್ನಗೆ. ಅದು ತುಂಬ ಅಶಕ್ತವಾದ ಹೋರಿ. ಓಡೋದು ಹಾಗಿರಲಿ, ಅದು ನಡೆಯಲಿಕ್ಕೆ ಕೂಡ ಕಷ್ಟಪಡ್ತಿತ್ತು. ಅದನ್ನು ಕಟ್ಟಿ ಬಾಲ ಹಿಡಿಯೋದೇನು ಕಷ್ಟವಲ್ಲ ಈ ತರುಣನಿಗೆ. ಕೆಳಗೆ ಬಾಗಿ ಒಂದು ಹಿಡಿ ಹಸಿರು ಹುಲ್ಲನ್ನು ಕಿತ್ತುಕೊಂಡು ಅದಕ್ಕೆ ತೋರಿಸಿ ಕರೆದ. ಅದು ಹತ್ತಿರ ಬಂತು. ಅದಕ್ಕೆ ಹುಲ್ಲು ಕೊಟ್ಟು ಇನ್ನೇನು ಬಾಲ ಹಿಡಿಯಬೇಕಂತ ಹಿಂದೆ ಕೈ ಹಾಕದ. ಅರೆ, ಇದೇನು ವಿಚಿತ್ರ, ಆ ಹೋರಿಗೆ ಬಾಲವೇ ಇಲ್ಲ. ಅದನ್ನು ಯಾವುದೋ ಕಾರಣಕ್ಕೆ ಕತ್ತರಿಸಿ ಹಾಕಿರಬೇಕು.
ಅಂತೂ ಇಂತೂ ನಮ್ಮ ತರುಣನಿಗೆ ಒಂದು ಹೋರಿಯ ಬಾಲವನ್ನು ಹಿಡಿಯಲಿಕ್ಕಾಗಲಿಲ್ಲ. ಆದ್ದರಿಂದ ಮದುವೆ ತಪ್ಪಿ ಹೋಯಿತು. ಆತ್ಮೀಯರೇ, ಈ ಕತೆ ಎಷ್ಟು ಸತ್ಯ ಅಲ್ವಾ? ಈ ಕಥೆಯಲ್ಲಿರುವ ಸಂದೇಶ ಕೂಡ ಇಷ್ಟೇ. ಮುಂದಿನ ಸರಿ ಮಾಡಿದ್ರಾಯ್ತು ಅಂತ ಪ್ರತಿ ಬಾರಿನೂ ನಾವು ಪ್ರತಿ ಕೆಲಸವನ್ನು, ಅವಕಾಶಗಳನ್ನು ತಪ್ಪಿಸ್ಕೊಳ್ತಾ ಇದ್ದರೆ ಹೀಗೇ ಆಗತ್ತೆ. ಅವಕಾಶಗಳನ್ನು ಯಾವತ್ತೂ ಬಿಡಬಾರ್ದು. ಯಾರಿಗೆ ಗೊತ್ತು, ಮುಂದೆ ಅವಕಾಶಗಳು ಸಿಗದೇನೂ ಕೂಡ ಇರಬಹುದು. ನಮ್ಮ ಬಳಿಗೆ ಬಂದ ಪ್ರತಿ ಅವಕಾಶವನ್ನು ಇದೇ ಕೊನೆಯ ಅವಕಾಶದಂತೆ ಪ್ರಯತ್ನಿಸಿ ಸಾಧಿಸಬೇಕು. ಅಂದಾಗ ನಮಗೆ ಸಫಲತೆ ದೊರಕ್ತದೆ. ಕತೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.